ದೇಶದ ಹಲವು ರಾಜ್ಯಗಳಲ್ಲಿ ಅವಧಿಗೂ ಮುನ್ನವೇ ಮುಂಗಾರು ಆರಂಭವಾಗಿದ್ದು, ದಕ್ಷಿಣ ರಾಜ್ಯಗಳ ಬಳಿಕ ಈಶಾನ್ಯ ರಾಜ್ಯಗಳಲ್ಲಿ ವರುಣ ಅಬ್ಬರಿಸುತ್ತಿದ್ದಾನೆ. ಭಾರಿ ಮಳೆಯಿಂದಾಗಿ ಅಲ್ಲೋಲ ಕಲ್ಲೋಲ ಆಗಿದ್ದು, ಸದ್ಯ ಭಾರಿ ಮಳೆಗೆ ಅಸ್ಸಾಂ, ಸಿಕ್ಕಿಂ, Manipur, ಮೇಘಾಲಯ, ಮಿಜೋರಾಂ, ಏನೋ ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ ರಾಜ್ಯಗಳು ಕಂಗಾಲಾಗಿದೆ. ದೇಶದ ದಕ್ಷಿಣ ರಾಜ್ಯದಲ್ಲಿ ಕೊಂಚ ಬಿಡುವು ಕೊಟ್ಟಿರುವ ವರುಣದೇವ ಈಶಾನ್ಯ ರಾಜ್ಯಗಳಲ್ಲಿ ರಣಭೀಕರವಾಗಿ ಅಬ್ಬರಿಸುತ್ತಿದ್ದಾನೆ. ಭೀಕರ ಬಿರುಗಾಳಿ ರಣಮಳೆಗೆ ಮಹಿಳೆಯರು, ಮಕ್ಕಳು ಸೇರಿ ಈವರೆಗೆ ಮೂವತ್ತು ಜನ ಸಾವನ್ನಪ್ಪಿದ್ದಾರೆ. ಹಲವಾರು ಜನರು ಗಾಯಗೊಂಡು ಆಸ್ಪತ್ರೆ ಸೇರಿದ್ರೆ ಕೆಲವರು ನಿರಾಶ್ರಿತರ ತಾಣದಲ್ಲಿ ಉಳಿದುಕೊಂಡಿದ್ದಾರೆ. ಸುಮಾರು ಎಪ್ಪತ್ತ ಎಂಟು ಸಾವಿರಕ್ಕೂ ಅಧಿಕ ಜನರ ಜೀವನ ಅತಂತ್ರವಾಗಿದೆ. ಭೀಕರ ಪ್ರವಾಹ, ಭೂಕುಸಿತ, ಎರಡು ದಿನದಲ್ಲೇ ಮೂವತ್ತು ಬಲಿ. ಹಲವೆಡೆ ರಸ್ತೆ, ವಿದ್ಯುತ್ ಸಂಪರ್ಕ ಸ್ಥಗಿತ, ಆತಂಕದಲ್ಲಿ ಜನ. ವರುಣಾರ್ಭಟಕ್ಕೆ ತತ್ತರಿಸಿದ ಅಸ್ಸಾಂ, ಅರುಣಾಚಲ ಪ್ರದೇಶ, ಮೇಘಾಲಯ, Manipur ಮತ್ತು ಮಿಜೋರಾಂನಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಮಳೆಯ ಜೊತೆಗೆ ಬಿರುಗಾಳಿ ಕೂಡ ಬೀಸುತ್ತಿದ್ದು, ಗಿಡ ಮರಗಳು, ವಿದ್ಯುತ್ ಕಂಬಗಳು ಧರೆಗೆ ಉರುಳುತ್ತಾ ಇವೆ. ಕೆಲ ಹಳ್ಳಿಗಳಲ್ಲಿ ರಾತ್ರಿಯೆಲ್ಲ ಕರೆಂಟ್ ಇಲ್ಲದೆ ಕತ್ತಲಲ್ಲೇ ಕಾಲ ಕಳೆದಿದ್ದಾರೆ ಜನ. ಹಲವೆಡೆ ಭೀಕರ ಪ್ರವಾಹಕ್ಕೆ ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿದ್ದು ಜನ ಆತಂಕದಲ್ಲಿದ್ದಾರೆ.
ইয়া আল্লাহ মালিক, সারা ভাঙ্গিয়া যার গিয়ে বা।
ಭೀಕರ ಮಳೆಯ ಆರ್ಭಟಕ್ಕೆ ಪ್ರವಾಹ, ಭೂಕುಸಿತ, ಮನೆ ಕುಸಿದಂತಹ ಅನಾಹುತಗಳು ಮೂವತ್ತು ಜನರನ್ನ ಬಲಿ ಪಡೆದಿದೆ. ಅರುಣಾಚಲ ಪ್ರದೇಶದಲ್ಲಿ ಒಂಬತ್ತು ಮಂದಿ, ಮೇಘಾಲಯದಲ್ಲಿ ಆರು ಮಂದಿ, ಅಸ್ಸಾಂ ಮತ್ತು ಮಿಜೋರಾಂ ಹಾಗೂ ತ್ರಿಪುರ ಹಾಗೂ ನಾಗಾಲ್ಯಾಂಡ್ನಲ್ಲಿ ತಲಾ ಒಬ್ಬರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ರಾಜ್ಯ ವಿಪತ್ತು ನಿರ್ವಹಣಾ ಪಡೆ, ಇಂಡೋ ಟಿಬೆಟಿಯನ್ ಗಡಿ ಪೊಲೀಸರು ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಹಲವಾರು ನಿರಾಶ್ರಿತರನ್ನ ರಕ್ಷಣೆ ಮಾಡಿ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡುತ್ತಿದ್ದಾರೆ. ಇನ್ನು ಕಾಣೆಯಾದವರಿಗೆ ಶೋಧ ಕಾರ್ಯವನ್ನ ನಡೆಸಲಾಗ್ತಿದೆ. ಮಳೆಗೆ ಎಂಟುನೂರ ಎಂಬತ್ಮೂರು ಮನೆಗಳಿಗೆ ಹಾನಿ, ಅರವತ್ನಾಲ್ಕು ಜಾನುವಾರುಗಳು ಸಾವು. Manipur ದಲ್ಲಿ ಭಾರಿ ಮಳೆಗೆ ಇಡೀ ಗ್ರಾಮಕ್ಕೆ ಗ್ರಾಮವೇ ಜಲಾವೃತವಾಗಿದ್ದು, ಎಂಟುನೂರ ಎಂಬತ್ತ ಮೂರು ಮನೆಗಳಿಗೆ ಸಂಪೂರ್ಣ ಹಾನಿಯಾಗಿದೆ.
ಹಠಾತ್ ಪ್ರವಾಹಕ್ಕೆ ಅರವತ್ತ ನಾಲ್ಕು ಜಾನುವಾರುಗಳು ಸಾವನ್ನಪ್ಪಿದ್ದು, ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೂರು ಸಾವಿರದ ಎಂಟುನೂರ ಎರಡು ಜನರು ನಿರಾಶ್ರಿತ ಪ್ರದೇಶಗಳಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ. ಭಾರೀ ಮಳೆಗೆ ಇಂಫಾಲ್, ನಂಬುಲ್ ಮತ್ತು ಇರಿಲ್ ನದಿಗಳು ಉಕ್ಕಿ ಹರಿತಾ ಇದ್ದು, ನದಿ ತೀರದ ಗ್ರಾಮಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಭಾರತೀಯ ಸೇನೆ, ಅಸ್ಸಾಂ ರೈಫಲ್, ಸರ್ಕಾರಿ ಅಧಿಕಾರಿಗಳು, ಪೊಲೀಸರು ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದಾರೆ. ಒಟ್ನಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ಮಳೆರಾಯ ಅಬ್ಬರಿಸುತ್ತಿದ್ದು, ಹಠಾತ್ ಪ್ರವಾಹಕ್ಕೆ ಗ್ರಾಮ ಗ್ರಾಮಗಳೇ ಮುಳುಗಡೆಯಾಗಿವೆ. ಮನೆಗಳನ್ನ ಕಳೆದುಕೊಂಡ ಜನರು ನಿರಾಶ್ರಿತ ಕೇಂದ್ರಗಳಲ್ಲಿ ಆಶ್ರಯವನ್ನ ಪಡೆಯುತ್ತಿದ್ದಾರೆ. ಮೂರೇ ಮೂರು ದಿನಕ್ಕೆ ತತ್ತರಿಸಿದ ಈಶಾನ್ಯ ಮುಂಬರುವ ಮಳೆಗಳ ಹೊಡೆತವನ್ನ ಹೇಗೆ ತಡೆದುಕೊಳ್ಳುತ್ತೆ ಅನ್ನೋ ಆತಂಕವೂ ಕಾಡ್ತಿದೆ. Suresh Kyadigunte, news desk.